ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಮಾದಲಿ ಮಾಡೀವ್ರಿ. ಮಾದಲಿ ಕಡ್ಲಿಬೇಳೆ ಮಾದಲಿ ಮಾಡೀವ್ರಿ. ಮಾದಲಿ ಅದ್ರದ್ರದ್ದು ಮಾಡ್ತಾರಂದ್ರೆ ಸಜ್ಕಿನ ಅಕ್ಕಿದೂ ಮಾಡ್ತಾರ್ರಿ, ಮತ್ತು ಗೋಧಿದು ಮಾಡ್ತಾರ್ರಿ. ಒಬ್ಬೊಬ್ಬರ ಮೈದಾ ರವಾ ಕೂಡಿಸು ಮಾಡ್ತಾರು. ಈಗ ನಾವೇನೈತ್ರಿ, ಇದು ಕಡ್ಲಿಬೇಳೆ ಮಾದಲಿ ಮಾಡೀವ್ರಿ. ಇದು ಕಡ್ಲಿಬೇಳೆ ನೋಡ್ರಿ, ಇಲ್ಲೇ ಒಂದು ಕಪ್ ಕಡ್ಲಿಬೇಳೆ ತೊಗೊಂಡೀವ್ರಿ. ಒಂದು ಕಪ್ ಆದ ನಂತರ ಇಲ್ಲೇ ನೋಡ್ರಿ, ಈಗ ಮತ್ತೊಂದು ಕಪ್ ಹಾಕಾಕತ್ತೀವಿ ನೋಡ್ರಿ. 2 ಕಪ್ಪಿಂದು ಮಾಡೀವ್ರಿ ನಾವು. 2 ಕಪ್ ಅಂದ್ರೆ ಅದು ಅರ್ಧ ಕೆ ಜಿನ ಬತ್ರಿ ಅದು. ನೋಡ್ರಿ, ಈಗ ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟು ಕಡಾವ್ಗಿಗೆ ಹಾಕಿ ಚಲೋ ತಂಗೆ ಫಸ್ಟ್ ಹುರ್ಕೋಬೇಕ್ರಿ ಅವತರನ. ನಾವು ಎಷ್ಟು ಚಂದಂಗೆ ಹುರ್ಕೋತೀವೋ ಅಷ್ಟು ಮಾದಲಿ ಭಾರಿ ಬೆಸ್ಟ್ ಆಕತ್ರಿ, ಬಾಯಾಗ ಟೇಸ್ಟ್ ಆಕತಿ ತಿನ್ನಕ್ಕೆ. ನೋಡ್ರಿ, ಈ ರೀತಿ ಕಲರ್ ಬರ್ಬೇಕ್ರಿ ಅವು. ನೋಡ್ರಿ, ಈಗ ಆರ್ಯಾವ್ರಿ ಅವು ಹುರ್ಕೊಂಡಿದ್ದಂಥವು. ಇಲ್ಲೇ ಮಿಕ್ಸಿ ಜಾರಿಗೆ ಹಾಕಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ಹುರ್ಕೊಂತಂದಂಥ ಕಡ್ಲಿ ಬೇಳೆ ಅಷ್ಟು ಸೇರ್ಸಾಕತ್ತೀವಿ ನೋಡ್ರಿ. ಈಗ ನಾವು ಮನ್ಯಾಗನ ಮಿಕ್ಸಿಗೆ ಹಾಕೊಂಡಿವ್ರಿ, ಬೀಸಾಕಂತೂ ಹೋಗಿಲ್ಲ. ಈಗ ನೋಡ್ರಿ, ಇಲ್ಲೇ ಮಿಕ್ಸಿಗೆ ಹಾಕೊಂಡಿವ್ರಿ. ಈ ರೀತಿ ಪುಡಿ ಆಗ್ಬೇಕ್ರಿ ಅದು ಸಣ್ಣಂಗೆ. ಇದನ್ನು ಚಾನ್ಗಿಲೆ ಚಾನಸ್ಕೋಬೇಕ್ರಿ ಇನ್ನು. ನೋಡ್ರಿ, ಇಲ್ಲೇ ಚಾನ್ಸೋದು ತೋರ್ಸಾಕತ್ತೀವ್ರಿ. ನೋಡ್ರಿ, ಈ ರೀತಿ ಚಾನ್ಗಿ ಇಟ್ಕೊಂಡು ಅಷ್ಟು ಹಾಕೊಂಡು ಚಾನಸ್ಕೋಬೇಕ್ರಿ ಚಲೋ ತಂಗೆ. ಅದ್ರೊಳಗಿನ ದಪ್ಪ ದಪ್ಪತಿ ಬತ್ತಂದ್ರೆ ತೆಗಿಬೇಕ್ರಿ ಅದನ್ನು. ಭಾರಿ ಬೆಸ್ಟ್ ಆಕತ್ರಿ. ಸಜ್ಜಿ ಮಾದೆಲಿನೂ ಮಾಡ್ತಾರು, ಮತ್ತು ಎಲ್ಲ ಥರ ಮಾದೆಲಿ ಮಾಡ್ತಾರ್ರಿ. ನಾವು ಕಡ್ಲಿ ಬೇಳೆ ಮಾದೆಲಿ ಮಾಡೀವ್ರಿ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಕೈಲೇ ತಿರುವಾಡ್ಬೇಕ್ರಿ ಅದನ್ನು. ಅಂದ್ರೆ ಎಲ್ಲ ಅಂಟ್ಕೊದ್ದದ ಹಿಟ್ಟೆಲ್ಲ ಬೀಳ್ತೈತ್ರಿ. ನೋಡ್ರಿ, ಇದು ರವಾ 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 ಉಳ್ದೈತಿ ನೋಡ್ರಿ. ಇದು ಒಂದು ಸ್ವಲ್ಪ ಅದನ್ನು ತೆಗೆದು ಇಟ್ಬಿಡೋದ್ರಿ ಅದನ್ನ. ಇಲ್ಲಿ ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕಾಕತ್ತೀವ್ರಿ ಅದಕ್ಕೆ. ನೋಡ್ರಿ, ಉಪ್ಪು ಆದ ನಂತರ ಒಮ್ಗಿಲೆ ನೀರು ಹಾಕೋಬಾರ್ದ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ನಾದ್ಬೇಕ್ರಿ. ಹಿಟ್ಟಂತೂ ಭಾರಿ ಹದ ಆಕತ್ರಿ ಅದು. ನೋಡ್ರಿ, ಈ ರೀತಿ ಹಾಕೊಂಡು ಹಾಕೊಂಡು ನಾದ್ಬೇಕ್ರಿ. ನೋಡ್ರಿ, ಈಗ ನಾದು ತೋರ್ಸಾಕತ್ತೀವ್ರಿ. ಭಾಳ ಅಳಕ ಮಾಡಬಾರ್ದ್ರಿ ಅದನ್ನ, ಹಿಟ್ಟ ಗಟ್ಟಿ ಇಟ್ಕೋಬೇಕ್ರಿ. ನೋಡ್ರಿ, ಈಗ ಈ ರೀತಿ ಭಾರ ಹಾಕಿ ಒಂದು ಸ್ವಲ್ಪ ನಾದಿದ್ರನ ಹಿಟ್ಟ ಹದ ಆಕತ್ರಿ ಅದು. ಈಗ ನೋಡ್ರಿ, ಇಲ್ಲಿ ಅದು ಮಾದೇಲಿದ ಚಪಾತಿ ಮಾಡೋದಕ್ಕೆ ಉಳ್ಳಿ ಮಾಡ್ಕೊಳಕತ್ತೀವಿ ನೋಡ್ರಿ. ಈ ರೀತಿ ಮಾಡ್ಕೋಬೇಕ್ರಿ ಅವತರನ. ನಾವು ದೊಡ್ಡ ದೊಡ್ಡ ಒಟ್ಟು 2 ಉಳ್ಳಿ ಮಾಡೀವ್ರಿ ಅವತರನ. ಅಂದ್ರೆ ತಿಳು ಮಾಡಿದ್ರೆ ಚಲೋ ಆಗೋದಿಲ್ರಿ ಅದು, ಚಂದಂಗೆ ಬರೀ ಹೊತ್ತೈತ್ರಿ. ದಿಪ್ಪಿದ್ರನ ಬೆಸ್ಟ್ ಬೇಯ್ತೈತ್ರಿ ಅದು.
ನೋಡ್ರಿ, ಅದೇನು ಕಟ್ ಆದರೂ ಆಗಲ್ರಿ, ಅದು ಕಟ್ ಆಗತೈತಿ. ಹಂಗೆ ಅದನ್ನು ಕಟ್ ಆಗೈತಿ ಅಂತ ಇದನ್ನು ಮಾಡಂಗಿಲ್ಲ ರೀ. ದಿಪ್ಪಂಗೆನ ಬೇಯಿಸಿ ಇಟ್ಕೋದ್ರಿ ಅದನ್ನ ಒಟ್ಟು. ನೋಡ್ರಿ, ಈಗ ಎರಡನೇದು ಮತ್ತೊಂದು ಮಾಡಾಕತ್ತಿದೀವಿ ರೀ. ಅದನ್ನೊಂದು ಲಟ್ಟಿಸಿ ಇಟ್ಟದೀವಿ, ಇದನ್ನೊಂದು ಲಟ್ಸ ಹಾಕ್ತೀವಿ ರೀ. ಈಗ ನೋಡ್ರಿ, ಈ ರೀತಿ ಮಾಡ್ಕೊಂಡು ಇಟ್ಕೊಂಡು ಕಿಶಿಂದ ಇಲ್ಲೇ ತೆಮಿ ಕಾದತ್ರಿ, ತೆಮ್ಯಾಗ ಹಾಕಿದೀವು. ಹಾಕಿ ಸೈಡ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಬಿಡ್ಬೇಕ್ರಿ ಸುತ್ತುವಾರ್ಗಿ, ಅಂದ್ರೆ ಚಲೋ ಇದಾಕತ್ರಿ. ಮತ್ತು ಮಾದೆಲಿನೂ ತಿಕ್ಕು ಮುಂದೆ ಬಳ ಬಳ ಉದುರ್ತೈತ್ರಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ರಿಂದ. ಒಬ್ಬೊಬ್ರ ಹಿಟ್ನ್ಯಾಗನ ಬಿಸಿ ಮಾಡಿ ಹಾಕ್ತಾರ್ರಿ ನಾದು ಮುಂದನ, ನಾವೇನತಿ ಬೇಸು ಮುಂದೆ ಹಾಕೀವ್ರಿ. ಈಗ ನೋಡ್ರಿ, ಈ ರೀತಿ ಚಲೋ ತಂಗೆ ಒಂದು ಸ್ವಲ್ಪ ಬೇಯಿಸಿ ತಕ್ಕೋಬೇಕ್ರಿ. ಭಾಳ ಹೊತ್ಸುಬಾರ್ದ್ರಿ ಮತ್ತು ಇವ್ರನ್ನ. ನೋಡ್ರಿ, ಈಗ ಎರಡನೇದನ್ನು ಹಾಕಿದೀವಿ ನೋಡ್ರಿ ಇಲ್ಲೇ. ಅದಕ್ಕೂ ಒಂದು ಸ್ವಲ್ಪ ಈ ರೀತಿ ಒಂದು 2 ಚಮಚ ಎಣ್ಣೆ ಬಿಟ್ಟಿವ್ರಿ ನೋಡ್ರಿ. ಅದು ರೆಡಿ ಆಗೈತೆ ನೋಡ್ರಿ. ಈಗ ಎರಡನೇದನ್ನು ಒಂದು ಸ್ವಲ್ಪ ಕಟ್ ಆಗೈತೆ ರೀ, ಆದರೂ ಆಗಲಿ ಅದಕ್ಕೇನಿಲ್ಲ, ಮುರ್ದ ಇದನ್ನು ಮಾಡೋದು ಇರ್ತೈತೆ ರೀ. ಇನ್ನೇನ ಬೇಸನ್ಕಿ ಚಲೋ ತಂಗೆ ಬೇಯಿಸ್ಕೋದ್ರಿ ಒಟ್ಟು. ಈಗ ನೋಡ್ರಿ, ಇಲ್ಲೇ ಎಳ್ಳು ಹಾಕಾಕತ್ತೀವಿ ನೋಡ್ರಿ. ಗ್ಯಾಸ್ ಮೇಲೆ ಒಂದು ಕಡಾವ್ಗೆ ಇಟ್ಟ ಮಾದ್ಲಿಗೆ ಹಾಕಾಕ ಎಳ್ಳು ಹುರ್ಕೊಳಕತ್ತೀವಿ ರೀ, ಬಿಳಿ ಎಳ್ಳ. ಅವೊಂದು ಸ್ವಲ್ಪ ಬಿಸಿ ಆದಿಂದ ಅವನ್ನ ಇದನ್ನ ಮಾಡಿ ಇಲ್ಲಿ ನೋಡ್ರಿ, ಈಗ ಗೋಡಂಬಿ ಹಾಕಾಕತ್ತೀವಿ ರೀ. ಗೋಡಂಬಿ ಆದ ನಂತರ ಒಂದು ಬಟ್ಲ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀವಿ ರೀ, ಕೊಬ್ಬರಿ ಹಾಕಿದ್ದೀವಿ ರೀ. ಕೊಬ್ಬರಿ ಆದ ನಂತರ ಇಲ್ಲೇ ಸಣ್ಣ ಹೊಟ್ಟೆಯಲ್ಲಿ ಒಂದು ವಾಟೆ ಪುಟಾಣಿ ತೊಗೊಂಡಿದ್ದೀವಿ ರೀ. ಅವನು ಸ್ವಲ್ಪ ಬಿಸಿ ಮಾಡಿದ್ದೀವಿ ರೀ ಅಷ್ಟು ಸೇರೇನ. ನೋಡ್ರಿ, ಈ ರೀತಿ ಅಷ್ಟು ಕುಡ್ಸೆ ಬಿಸಿ ಮಾಡಿದ್ದೀವಿ ರೀ ನಾವು ಮೂರು ಥರ. ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ತಕೊಂಡ್ಬಿಡುದ್ರಿ. ಇಲ್ಲಿ ನೋಡ್ರಿ, ಈಗ ಇದು ಒಂದು ಸ್ವಲ್ಪ ಆರೇತ್ರಿ. ಈ ರೀತಿ ಕೈಲೇ ಮುರ್ಕೋಬೇಕ್ರಿ ಇದನ್ನು ಫಸ್ಟ. ಈ ರೀತಿ ಮುರ್ಕೋಬೇಕ್ರಿ ನೋಡ್ರಿ. ಈಗ ಅಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸಿದಕ್ಕನ್ನ ನೋಡ್ರಿ, ಇದು ಕೈಯಾಗ ಎಷ್ಟು ಚಂದ ಪುಡಿ ಪುಡಿ ಆಕೈತಿ ನೋಡ್ರಿ. ಇದು ಒಂದಿಟ್ಟು ಭಾಳ ತಿಕ್ಕಿಸ್ಕೊಳಂಗಿಲ್ಲ, ಏನೂ ಇಲ್ರಿ. ಸದ್ಕಿನ ಮಾದೆಲಿನೂ ಸೇಮ್ ಹಿಂಗೆ ಆಕತ್ರಿ, ಆದ್ರೆ ಇದು ಮಿದು ಆಕತ್ರಿ, ಅದೊಂದು ಸ್ವಲ್ಪ ಭಾಳ ಉದುರು ಆಕತ್ರಿ ಸದ್ಕಿನ ಮಾದೆಲಿ. ಇದು ಅಗ್ದಿ ಮೆತ್ತಗೆ ಬೇಸನ್ ತಿಂದಂಗನ ರೀ, ಬೇಸನ್ ಉಂಡೆ ಏನು ಇರ್ತೈತ್ರಲ್ಲ ಅದ ಸೇಮ ಆಕತ್ರಿ ಇದು ಮಾದ್ಲಿ. ನೋಡ್ರಿ, ಈ ರೀತಿ ಪುಡಿ ಪುಡಿ ಮಾಡ್ಕೊಂಡು ಈಗ ನೋಡ್ರಿ, ಇನ್ನು ಮಿಕ್ಸಿ ಜಾರಿಗೆ ಹಾಕ್ತೀವಿ ನೋಡ್ರಿ. ಇನ್ನು ಒಂದು ಸ್ವಲ್ಪ ದಮ್ ದಮ್ಮ ಹಾಕ್ಬಾರ್ದ್ರಿ, ಈ ರೀತಿ ಕೈಲೇ ಸಣ್ಣ ಮಾಡಿ ಮಿಕ್ಸಿಗೆ ಹಾಕೊಂಬರ್ಬೇಕ್ರಿ ಅದನ್ನು. ನೋಡ್ರಿ, ಈಗ ಹಾಕಾಕತ್ತೀವಿ ನಾವು.
ನೋಡ್ರಿ, ಈಗ ಹಾಕೊಂಬಂದೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಈ ರೀತಿ ಸಣ್ಣ ಆಗೈತ್ರಿ. ನಾವೇನು ಅದನ್ನೇನು ಚಾನ್ಸಿಲ್ರಿ, ಮತ್ತೊಮ್ಮೆ ಚಾನ್ಸಿದ್ರೆ ತೀರಾ ಸಣ್ಣಂಗೆ ಆಗಿ ಬಿಡ್ತೈತ್ರಿ ಅದು. ಈ ರೀತಿ ಅಷ್ಟೇ ಇರ್ಬೇಕ್ರಿ, ಅಂದ್ರೆ ಚಲೋ ಆಕತಿ. ಪೂರ್ತಿ ಹಿಟ್ಟಿಟ್ಟು ಆಕತಿ ಅದು ಚಾನ್ಸನ. ಮತ್ತು ಅದು ಅವಲಕ್ಕಿ ತೋಸು ಚಾನ್ಗಿಲ್ಲೇ ಚಾನಸ್ತಾರ್ರಿ. ಈಗ ನೋಡ್ರಿ, ಇಲ್ಲೇ ಒಂದು ಅರ್ಧ ಕಪ್ ಸಕ್ಕರೆ ಹಾಕಿದೀವಿ ನೋಡ್ರಿ. ನೋಡ್ರಿ, ಈಗ ಅರ್ಧ ಕಪ್ಪ ಸಕ್ಕರೆ ಹಾಕಿದೀವಿ ರೀ, 1 ಕಪ್ಪ ಬೆಲ್ಲ ಹಾಕೀವ್ರಿ ಅದಕ್ಕೆ. ನೋಡ್ರಿ, ಈಗ ಮಿಕ್ಸ್ ಮಾಡಾಕತ್ತೀವಿ ನೋಡ್ರಿ ಇಲ್ಲಿ. ಈ ರೀತಿ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಮತ್ತೊಂದಿಟ ಇನ್ನೊಂದು ಸಲ ಗರ್ರ ಅನ್ನಿಸ್ಕೊಂಡ್ ಬರೋದ್ರಿ ಅದನ್ನು. ಅಂದ್ರೆ ಎಲ್ಲ ಕಡೆ ಚಲೋ ತಂಗೆ ಕೂಡ್ತೈತ್ರಿ. ಒಂದು ಸ್ವಲ್ಪ ಸಕ್ರೆನೂ ಸಣ್ಣ ಆಕತ್ರಿ. ಪೂರ್ತಿ ಸಕ್ರೆನ ಹಾಕಿಲ್ರಿ ನಾವು. ಅರ್ಧ ಕಪ್ ಸಕ್ಕರೆ ಹಾಕಿ 1 ಕಪ್ ಬೆಲ್ಲ ಹಾಕೀವ್ರಿ. ನೋಡ್ರಿ, ಮಿಕ್ಸಿಗೆ ಹಾಕೊಂಡ್ ಬಂದಿಂದ ಈ ಥರ ಆಕತ್ರಿ ಇದು. ಒಂದು ಸ್ವಲ್ಪ ನೋಡ್ರಿ, ಈಗ ಮಾದಲಿ ರೆಡಿ ಆಗೈತ್ರಿ ಇಲ್ಲೇ. ಈಗ ನೋಡ್ರಿ, ಇವೆಲ್ಲ ಹುರಿದಿಟ್ಕೊಂಡಂಥ ಪದಾರ್ಥ ಗೋಡಂಬಿ ಮತ್ತು ಪುಟಾಣಿ, ಕೊಬ್ಬರಿ, ಎಳ್ಳ ಅಷ್ಟು ಸೇರಿ ಹಾಕಾಕತ್ತೀವಿ ನೋಡ್ರಿ ಈಗ. ಅದಾದಿಂದ ಇಲ್ಲೇ ಇವು ದ್ರಾಕ್ಷಿ ಹಾಕಾಕತ್ತೀವಿ ರೀ, ಒಣ ದ್ರಾಕ್ಷಿ ರೀ ಇದು. ದ್ರಾಕ್ಷಿ ಆದ ನಂತರ ಇಲ್ಲೇ ಏಲಕ್ಕಿ ನೋಡ್ರಿ, ಒಂದು 5 ಏಲಕ್ಕಿ ನಾವು ಪುಡಿ ಮಾಡಿ ಇಟ್ಕೊಂಡಿವ್ರಿ. ಏಲಕ್ಕಿ ಪುಡಿ ಸೇರ್ಸಾಕತ್ತೀವಿ ನೋಡ್ರಿ ಈಗ. ನೋಡ್ರಿ, ಈ ರೀತಿ ಅಷ್ಟು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು ಮತ್ತೆ ಒಂದು ಸ್ವಲ್ಪ ಈ ರೀತಿ ಕೈಲೇ ಕೂಡಿಸ್ಬೇಕ್ರಿ ಎಲ್ಲ ಕಡೆ. ಮಾದಲಿ ಅಂತೂ ಮಾಡ್ಕೊಂಡು ತಿಂದು ನೋಡ್ರಿ ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನಾವಂತರೂ ಮಾಡಿದೀವಿ, ಭಾರಿ ಬೆಸ್ಟ್ ಆಗೈತ್ರಿ. ನೋಡ್ರಿ, ಈಗ ಪ್ಲೇಟಿಗೆ ಹಾಕಾಕತ್ತೀವ್ರಿ ಇಲ್ಲಿ. ನೋಡ್ರಿ, ಎಷ್ಟು ಚಂದ ಆಗೈತಿ ನೋಡ್ರಿ, ಕಲರು ಎಷ್ಟು ಚಂದ ಆಗೈತಿ, ಅಷ್ಟು ಬಾಯಾಗ ಸುಮೂತ್ ಆಗೈತ್ರಿ ಕಡ್ಲಿಬೇಳೆ ಮಾದಲಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾಲನೆಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.